Hi all, welcome back to one more vlog. ಒಬ್ಬರು ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಸೊ ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಒಬ್ಬರು ಕಮೆಂಟಲ್ಲಿ ಕೇಳಿದರು, ಅಕ್ಕ ನಿಮ್ಮ ಕುರಿ ಎಷ್ಟಿದೆ, ಕುರಿ ವಿಡಿಯೋ ಮಾಡಿ ಅಂತ ಕೇಳಿದರು. ಸೊ ಹಾಗಾಗಿ ಅವರಿಗೆ ಕುರಿ ವಿಡಿಯೋ ಮಾಡಿ ಸ್ವಲ್ಪ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಕುರಿ ವಿಡಿಯೋ ಮಾಡಿ ತೋರಿಸೋಣ ಅಂತಂದೇಳಿ ತೋರಿಸಿದ್ದೀನಿ ಅಷ್ಟೇ. ಸೊ ನಮ್ಮ ಹತ್ರ ಈಗ ಸದ್ಯಕ್ಕೆ 6 ಕುರಿ ಮರಿಗಳಿದೆ. ಒಂದೊಂದು 5300 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ವಿ. 6 ಅಷ್ಟೇ ಇರೋದು. ಮುಂಚೆ 10 10 10 ಒಂದು ಬ್ಯಾಚ್ ಮಾಡಿದ್ವಿ, ಬಟ್ ಮಾರಿದ್ವಿ. ಇವಾಗ ಪ್ರೆಸೆಂಟ್ ಇರೋದು 6 ಅಷ್ಟೇ. ಸೊ ಶೆಡೆ ಸೊಪ್ಪಿದೆ, ಶೆಡೆ ಸೊಪ್ಪು ಕಟ್ತೀವಿ ಮತ್ತು ಸ್ವಲ್ಪ ಕಡಲೆ ಬೆಳ್ಳಿ ಇದೆ, ಕಡಲೆ ಬೆಳ್ಳಿ ಕಟ್ತಿ ಹಾಕ್ತೀವಿ. ಅದು ಆದಮೇಲೆ ಕೋಳಿ ಬೂಸ ಅಂದರೆ 571 511I ಏನೋ ಬರುತ್ತೆ, ಅದು ಕೋಳಿ ಬೂಸ HP CP ಅದನ್ನು ಹಾಕ್ತೀವಿ ನಾವು ಕುರಿ ಮರಿಗೆ. ಅಷ್ಟು ಬಿಟ್ಟರೆ ಬೇರೆ ಏನು ಹಾಕಲ್ಲ. ಮತ್ತು ಯಾವಾಗಾದ್ರೂ ಹಿಂಗೆ ಫ್ರೀ ಟೈಮಲ್ಲಿ ಆಚೆ ಕಡೆ ಅಡಿಕೆ ಗಿಡದಕ್ಕೆ ಬಿಟ್ಕೊತೀವಿ, ಜಮೀನಲ್ಲಿರೋದು ಅಡಿಕೆ ಗಿಡಕ್ಕೆ ಬಿಟ್ಕೊತೀವಿ, ಮೇಯ್ತವೆ. ಅಷ್ಟು ಬಿಟ್ಟರೆ ಬೇರೆ ಏನು ಹಾಕಲ್ಲ. 6 ಮಾತ್ರ ಇದ್ದಾವೆ ನಮ್ಮ ಕುರಿಮರಿ, ಚೆನ್ನಾಗಿದ್ದಾವೆ. ನಾವು ಮೊದಲಿಗೆ ಕುರಿಮರಿ ತರಬೇಕಂದ್ರೆ ಜಾಡಾಗಿರೋವು, ತುಂಬ ಅಂದರೆ ನೋಡೋಕೆ ಚೆನ್ನಾಗಿರೋವು, ದೊಡ್ಡದಾಗಿ ಉದ್ದಕ್ಕೆ ಜಾಡಾಗಿ ಹೈಟಾಗಿರೋ ತೊಗೊಂಡು ಬಂದರೆ ಒಂದು 4-5 ತಿಂಗಳು ಮೇಯಿಸಿದ್ರೆ ನಮಗೆ ಲಾಭ ಬರುತ್ತೆ. ತರುವಾಗ ಸ್ವಲ್ಪ ನೋಡಿ ಮಾಡಿ ತರಬೇಕು. ತುಂಬ ಚಿಕ್ಕವು ತಂದರೆ ಅವಿನ್ನೂ ಹಾಲು ಬಿಟ್ಟಿರಲ್ಲ. ಸೊ ಹಾಲಿಗೆ ಜಂಗರ್ಕೊಂಡು ಕೆಲವೊಂದು ಸತ್ತೋಗ್ತವೆ. ನಮ್ಮ ಮುಂಚೆ 2 ಸತ್ತೋದು, ಟೋಟಲ್ 8 ಇರಬೇಕಿತ್ತು. ಬಟ್ ನಾವು ನಾಲ್ಕು ಒಂದ್ಸತಿ ನಾಲ್ಕು ಒಂದ್ಸತಿ ತಂದಿದ್ವಿ. ಅದರಲ್ಲಿ 4ರಲ್ಲಿ 2 ಸತ್ತೋದು, ಇನ್ನೆರಡು ಉಳ್ಕೊಂಡು. ಬಟ್ ಇವಾಗ 4 ತಂದಿರೋ, 4 ಚೆನ್ನಾಗಿದ್ದಾವೆ. ಸೊ ನಾವು ಬಿಸಿ ಬಿದ್ದ ಮೇಲೇ ನಮಗೂ ಗೊತ್ತಾಗಿದ್ದು ಯಾವ ರೀತಿ ಮರಿ ತರಬೇಕಂತ. 4 ಜನ ಕೇಳಿ ಮಾಡಿ, ಅಥವಾ ನಾವು ಮಾರ್ಕೆಟಾಗೆ ಅಲ್ಲಿ ಇಲ್ಲಿ ತರೋದಕ್ಕಿಂತ ನಮ್ಮ ಊರಲ್ಲಿರೋರನ್ನೇ ಕಂಡವ್ರ ಹತ್ರ ಅಂದರೆ ಗೊತ್ತಿರೋರ ಹತ್ರ ನೋಡಿ ಮಾಡಿ ತಂದರೆ ತುಂಬ ಒಳ್ಳೆಯದು ಕುರಿ ಸಾಕೋರಿಗೆ ಅನ್ನೋದು ನನ್ನ ರೀತಿ, ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಮುಂಚೆ ಎಲ್ಲ ಮಾರ್ಕೆಟಲ್ಲಿ ತರ್ತಿದ್ವಿ, ಬುಡ್ಡು ಮರಿ ಇಷ್ಟಿಷ್ಟು ಚಿಕ್ಕವು ಅಂತ ಇಂಥವು ಕೊಡೋರು. ಅವು ಎಷ್ಟು ಮೇಯಿಸಿದ್ರು ನಾವು ಅಂದರೆ ಒಂದು 6 ತಿಂಗಳು ಮೇಯಿಸಿದ್ರು ಸಹಿತ ನಮಗೆ ನಮ್ಮ ಮೈಂಡಲ್ಲಿ ಒಂದು ಫಿಕ್ಸ್ ಆಗಿರುತ್ತೆ. ಈಗ ಒಂದು 5,000 ತಂದಿದ್ವಿ ಅಂದರೆ ಒಂದು 6 ತಿಂಗಳು ಮೇಯಿಸಿದರೆ ಒಂದು 10,000ಕ್ಕಾರು ಹೋಗಲಿ ಅನ್ನೋದೊಂದು ನಮ್ಮ ಮೈಂಡ್ ಸೆಟ್ ಇರುತ್ತೆ. ಬಟ್ ಬುಡ್ಡು ಮರಿಗಳು ತಂದರೆ ಅದು ಯಾವುದೋ ನಾವು ಅಂದ್ಕೊಂಡಂಗೆ ಆಗಲ್ಲ. ಸ್ವಲ್ಪ ನೋಡಿ ಮಾಡಿ ಒಳ್ಳೆಯದು ಜಾಡಾದ ಮರಿ ತರಬೇಕು ಅಂತೀನಿ. ಸೊ ಇದೇ ರೀತಿ ಈಗ ನನ್ನ ಹೇರ್ ಕೇರ್ ರೊಟೀನನ್ನು ಶೇರ್ ಮಾಡ್ಕೊತೀನಿ ನೋಡಿ.
Hi all, welcome back to one more vlog. So ಇವತ್ತಿನ ವಿಡಿಯೋನ ನಾನು ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಎಲ್ಲರೂ ಹೇಗಿದ್ದಾರೆ?
ಸೊ ಅದೇ ರೀತಿ ನೋಡಿ, ನಾನು ನನ್ನ ಕೂದಲಿಗೆ ತುಂಬ ಜನ ಯಾವ ಆಯಿಲ್ ಯೂಸ್ ಮಾಡ್ತೀರಾ, ಏನು ಹಚ್ಚುತ್ತೀರಾ ಹೇಳಿ ಅಕ್ಕ ಹೇಳಿ ಅಕ್ಕ ಅಂತ ಕೇಳ್ತಾಯಿದ್ರು.
ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಓವರಾಲ್ ಆಗಿ ಇವತ್ತು ನಾನು ನನ್ನ ಸ್ವಲ್ಪ ಹೇರ್ ಕೇರ್ ಅಥವಾ ನಾನು ಹಾಕುವಂತಹ ನನ್ನ ಹೇರ್ ಇಷ್ಟು ಲಾಂಗ್ ಲಾಸ್ಟಿಂಗಾಗಿ ಸಿಲ್ಕಿಯಾಗಿ ಅಂದರೆ
ಮತ್ತು ಆದಷ್ಟು ನಮ್ಮ ಊರಲ್ಲಿರುವಂತಹ ಕೆಲವೊಬ್ಬರು ಕೇಳ್ತಾಯಿದ್ರು. ಅಂದರೆ ಮುಂಚೆ ನನ್ನ ಒಂದಿರಲಿಲ್ಲ ಕೂದಲು, ಇತ್ತೀಚೆಗೆ ತುಂಬ ಚೆನ್ನಾಗಾಗಿದ್ದಾವೆ.
ಸೊ ಏನು ಹಚ್ಚುತ್ತೀರಾ ಏನು ಅಂತ ನಮ್ಮೂರಲ್ಲಿರೋರೇ ನನಗೆ ಪ್ರಶ್ನೆ ಮಾಡಿದ್ದು ಉಂಟು.
ಸ್ಟ್ರೈಟಾಗಿ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ಬಟ್ ಕೊನೆಗೆ ಕರ್ಲಿ ಥರ ನಾನೇ ಮಾಡ್ಕೊಂಡಿದ್ದೀನಿ.
ಅವ್ರಿಗೆಲ್ಲನೂ ನಾನು ಉತ್ತರ ಕೊಟ್ಟಿದ್ದೀನಿ.
ಸೊ ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ.
ಕೆಲವೊಂದು ಸಲ ನಾನೇ ಅಂದ್ಕೊಳ್ತೀನಿ, ಬಿಡಿ ನಾನು ಯೂಸ್ ಮಾಡೋಂಥದ್ದು ಒಬ್ಬೊಬ್ರು ಯೂಸ್ ಮಾಡಲ್ಲ, ಏನೂ ಹಚ್ಚಲ್ಲ ಏನೂ ಹಚ್ಚಲ್ಲ ಅಂತೇಳಿ ಮರೆಮಾಚಿದ್ದು ನಿಜ, ಇಲ್ಲ ಅಂತಲ್ಲ.
ಸೊ ನನ್ನ ಹೇರ್ ಕೇರನ್ನು ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಬಟ್ ಅದು ಆದಮೇಲೆ ಪದೇ ಪದೇ ಕೇಳ್ತಿರುವಾಗ ನಾನು ಬಾಯಿ ಬಿಟ್ಬಿಟ್ಟು ನಾನು ಏನು ಹಚ್ಚುತ್ತೀನಿ, ನಾನು ಎಣ್ಣೆನ ಯಾವ ರೀತಿ ನಾನು ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನು ಸಹಿತ ನಾನು ಅವ್ರಿಗೆ ಹೇಳಿದ್ದೀನಿ.
ಮತ್ತು ಇನ್ನೊಂದು, ಹಳ್ಳೀಲಿ ಇದ್ಕೊಂಡು ಯಾವುದೇ ರೀತಿ ಪಾರ್ಲರ್ಗೆ ಹೋಗ್ದೇ, ಯಾವುದೇ ರೀತಿ ಟ್ರೀಟ್ಮೆಂಟನ್ನು ತೊಗೊಳ್ದೇ ಯಾವ ರೀತಿ ನಮ್ಮ ಕೂದಲನ್ನು ನಾವು ಮೇಂಟೈನ್ ಮಾಡ್ಬೋದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಬಟ್ ಇಲ್ಲಿ ಹೆಂಗಾಗಿದೆ ಗೊತ್ತಾ, ಇವಾಗ ನಾನು ಈ ಥರದ್ದೆಲ್ಲ ಐಟಮ್ ಹಾಕಿ ನಾನು ಆಯುರ್ವೇದಿಕ್ ಥರ ಮನೇಲೇ ನ್ಯಾಚುರಲಾಗಿ ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ ಕೂದಲು ಬೆಳೆಯೋದಕ್ಕೆ ಮತ್ತು ಶೈನಿಂಗ್ ಆಗೋದಕ್ಕೆ, ಸ್ಟ್ರೈಟ್ ಆಗೋದಕ್ಕೆ, ಆಲ್ ಇನ್ ಒನ್.
ಮತ್ತು ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ ನನ್ನಲ್ಲಿ ಒಟ್ಟು ನಾನು ಆದಷ್ಟು ನಂಬೋದು ಹೇರ್ಗೆ ಮತ್ತು ಫೇಸ್ಗೆ. ನಾನು ಆದಷ್ಟು ನಂಬೋದು ಆಯುರ್ವೇದಿಕ್ಕು. ಯಾವುದೇ ರೀತಿ ಕೆಮಿಕಲ್ ಅಂತ ನಾನು ಏನನ್ನು ಬಳಸಿಲ್ಲ ಇದುವರೆಗೂ.
ನಮ್ಮದು ಕೂದಲಿಂದ ಏನು ಪ್ರಾಬ್ಲಮ್ ಐತೋ ಎಲ್ಲನೂ ಕಂಪ್ಲೀಟಾಗಿ ಹೋಗುತ್ತೆ.
ಒಂದು ಸತಿನೂ ಲೈಫಲ್ಲಿ ಒಂದು ಸತಿನೂ ನಾನು ಮೇಕಪ್ ಅಂತ ಹಾಕ್ಸಿಲ್ಲ.
ಅದಕ್ಕೆ ಏನೇನು ಹಾಕ್ಕೊಳ್ಬೇಕು, ನಾನು ಏನು ಯೂಸ್ ಮಾಡ್ತೀನಿ ಅಂತಂದು ಮತ್ತು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತಂದು ಅವ್ರಿಗೆ ಹೇಳಿದ್ದೀನಿ.
ಮತ್ತು ಏನು ಪಾರ್ಲರ್ಗೆಲ್ಲ ಹೋಗಿ ಹೋಗಿ ಐಬ್ರೋ ಮಾಡಿಸ್ಕೊಳ್ಬೇಕು ಅದೆಲ್ಲ ಸೀನೇ ಇಲ್ಲ.
ಬಟ್ ಇಲ್ಲಿ ಆಗಿರೋ ಮಿಸ್ಟೇಕ್ ಏನು ಗೊತ್ತಾ, ಅವ್ರು ನನ್ನೇ ರಿಟರ್ನ್ ಕೇಳ್ತಾರೆ, ನಮ್ಗೆ ಅಷ್ಟೆಲ್ಲ ಜೋಡಿಸ್ಬಿಟ್ಟು ಅದನ್ನು ಮಾಡ್ಕೊಳ್ಳೋದಕ್ಕಾಗಲ್ಲ, ನೀವೇ ಮಾಡಿಕೊಡಿ, ನಾವು ಎಣ್ಣೆ ಕೊಡ್ತೀವಿ, ಕೊಬ್ಬರಿ ಎಣ್ಣೆ, ಖಾಲಿ ಕೊಬ್ಬರಿ ಎಣ್ಣೆ, ಅದಕ್ಕೆ ಏನೇನು ಹಾಕ್ತೀರ ಅದನ್ನು ನೀವೇ ಮಾಡಿಕೊಡಿ ಅಂತ ಕೇಳ್ತಾರೆ.
ಸೊ ನನ್ನ ಫೇಸ್ ನೀವು ನೋಡ್ಬೋದು. ಸೊ ನೀವು ನೋಡ್ಬೋದು ನನ್ನ ಫೇಸ್ ಯಾವ ರೀತಿ ಇದೆ ಅಂತ. ನನ್ನ ಫೇಸಲ್ಲೂ ಪಿಂಪಲ್ ಆ ಥರದ್ದೆಲ್ಲ ಇದೆ, ಇಲ್ಲ ಅಂತಲ್ಲ, ಬಟ್ ಅಷ್ಟೊಂದಿಲ್ಲ.
ಸೊ ಹಾಗೆಲ್ಲ ಕೇಳಿದಾಗ ಸ್ವಲ್ಪ ಬೇಜಾರಾಗುತ್ತೆ.
ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ಈಗ ಪಾರ್ಲರ್ಗೆ ಹೋಗಿ ಏನು ಮೇಕಪ್ ಎಲ್ಲ ಮಾಡಿಸ್ಕೊಂಡು ಅವ್ರ ಫೇಸ್ ಎಲ್ಲ ಹಾಳು ಮಾಡ್ಕೊಂಡಿದ್ದಾರೆ.
ಯಾಕಂದರೆ ಇವಾಗ ನಾವು ಏನೇನು ಅದಕ್ಕೆ ಹಾಕಿದ್ದೀವಿ, ಏನು ಯೂಸ್ ಮಾಡಿದ್ದೀವಿ, ಅದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತಂದೇಳಿ
ಅವ್ರಿಗೆ ಹೋಲಿಸ್ಕೊಂಡ್ರೆ ನಾವೇನು ಮೇಕಪ್ ಮಾಡಿಸ್ಕೊಳ್ದೇ, ಯಾವುದೇ ರೀತಿ ಕೆಮಿಕಲನ್ನು ಯೂಸ್ ಮಾಡ್ದೇ ನಾವೇ ಮನೇಲಿ ಇರುವಂತಹ ಪದಾರ್ಥಗಳು ಅಥವಾ ನಾವು ತಿನ್ನುವಂತಹ ಏನು ಪದಾರ್ಥಗಳನ್ನು ಬಳಸ್ಕೊಂಡು ನಾವು ನಮ್ಮ ಫೇಸ್ನ ಈ ರೀತಿ ಮೇಂಟೈನ್ ಮಾಡಿದ್ದೀನಿ.
ಪ್ರೆಸೆಂಟ್ ಅಂದರೆ ಎವ್ರಿಗೆ ನಾನೇ ಹೇಳ್ತೀನಿ ಅದೇನು ರಿಸಲ್ಟ್ ಕೊಡುತ್ತೆ ಅಂತ. ಬಟ್ ಜನ ಸ್ವಲ್ಪ ತಲೆ ಕೆಡಿಸ್ಕೊಂಡು ಈಗ ಅವ್ರಿಗೆ ಕೂದಲು ಚೆನ್ನಾಗಾಗಬೇಕು ಅನ್ನೋ ಆಸೆನೂ ಇದೆ, ಉದ್ದ ಬೆಳಿಬೇಕು ನನ್ನ ಕೂದಲು ಅವರಂತಿರ್ಬೇಕು ಅನ್ನೋ ಆಸೆನೂ ಇದೆ.
ಸೊ ನನಗೆ ನಾನು ಹೀರೋಯಿನ್ ಅಂತ ಅಂದ್ಕೊಂಡಿದ್ದೀನಿ.
ಬಟ್ ಕಷ್ಟಪಡೋಕೆ ಯಾರೂ ತಯಾರಿಲ್ಲ.
ಯಾರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ನನಗೆ ನಾನು ಹೀರೋಯಿನ್ ಥರ ನಾನು ಫೀಲ್ ಮಾಡ್ಕೊಳ್ತೀನಿ.
ಎಲ್ರಿಗೂ ಈಸಿಯಾಗಿ ಸಿಕ್ಬಿಡ್ಬೇಕು, ಪ್ರತಿಯೊಂದೂ ಈಸಿಯಾಗಿ ಸಿಕ್ಬಿಡ್ಬೇಕಂತ ಬಯಸ್ತಾರೆ.
ನೋಡ್ಬೋದು. ಸೊ ನನ್ನ ಕೂದಲು ಎಷ್ಟು ಲಾಂಗ್ ಲಾಸ್ಟಿಂಗಾಗಿ ಎಷ್ಟು ಲೆಂತಿಯಾಗಿದೆ ಅಂತ.
ಇವಾಗ ನಮಗೆ ಬೇಕು, ನನ್ನ ಸ್ವಂತಕ್ಕೆ ನನಗೆ ಬೇಕು, ಸೊ ನಾನು ಮಾಡ್ಕೊಂಡಿದ್ದೀನಿ. ಸೊ ನನ್ನಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದರೆ ನಾನು ಹೇಳಬಲ್ಲೆ ಅಷ್ಟೇ.
ಇದಕ್ಕೆ ನಾನು ಏನೆಲ್ಲ ಯೂಸ್ ಮಾಡ್ತೀನಿ, ಏನು ಮಾಡ್ತೀನಿ ಅಂತ ಒಂದೇ ವಿಡಿಯೋದಲ್ಲಿ ಹೇಳೋದಕ್ಕೆ ಆಗೋದಿಲ್ಲ.
ಮಾಡಿಕೊಡಿ ಅಂತ ಕೇಳಿದಾಗ ನಮಗೆ ಟೈಮ್ ಇದ್ದು ಅಥವಾ ನಾನು ಮಾಡೋ ಟೈಮಲ್ಲಿ ಏನಾದರೂ ಕೊಟ್ಟರೆ ಮಾಡಿಕೊಡ್ಬೋದು, ಅದಕ್ಕೇನು ಮಾಡ್ಕೊಡೋದಕ್ಕೇನಿಲ್ಲ.
ಒಂದೊಂದು ವಿಡಿಯೋದಲ್ಲಿ ಸ್ವಲ್ಪ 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 ಹೇಳ್ಕೊತಾ ಬರ್ತೀನಿ. ಬಟ್ ಹಂಗಂತಂದೇಳಿ ನಾನು ಎನಿ ಟೈಮ್ ಏನೋ ಹಚ್ಕೋತೀನಿ, ಏನೋ ಮೇಂಟೈನ್ ಮಾಡ್ತೀನಿ, ಅದೆಲ್ಲ ಸುಳ್ಳು.
ಬಟ್ ಕೆಲವೊಂದು ಐಟಮು ಕಡಿಮೆ ಸಿಗುತ್ತೆ, ಕೆಲವೊಂದು ಐಟಮ್ ಜಾಸ್ತಿ ಸಿಗುತ್ತೆ.
ಯಾವುದೇ ಹೇರ್ ಪ್ಯಾಕ್ ಹಾಕ್ತೀನಿ ಹಂಗಂತಂದೇಳಿ ಯಾವಾಗಲೋ 15 ದಿನಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ, ಯಾವಾಗ ನನಗೆ ಟೈಮ್ ಫ್ರೀ ಸಿಕ್ಕಿ ನಾನು ಆರಾಮಾಗಿದ್ದೀನಪ್ಪ ಅಂತ ಅನ್ನಿಸುತ್ತೋ ಅವಾಗ ಮಾತ್ರ ಹಾಕ್ತೀನಿ.
ಜಾಸ್ತಿ ಸಿಕ್ಕಾಗ ಖುಷಿಯಿಂದ ಮಾಡ್ಕೊಡ್ಬೋದು, ಬಟ್ ಕಡಿಮೆ ಸಿಕ್ಕಿದಾಗ ನಮಗೇನೆ ಅದು ಕಡಿಮೆ ಆಗ್ತೈತೆ ಅಂತ ಗೊತ್ತಾದಾಗ ಇನ್ನೊಬ್ಬರಿಗೆ ಮಾಡಿಕೊಡೋವಷ್ಟು ಒಂಥರ ಹೆಂಗಾಗುತ್ತೆ ಅಂದರೆ ಪೇಷನ್ಸ್ ಅನ್ನೋದು ತುಂಬ ಕಡಿಮೆ ಬಂದುಬಿಡುತ್ತೆ.
ಬಟ್ ಯಾವುದೇ ರೀತಿ ಪಾರ್ಲರ್ಗಂತೂ ಹೋಗಿಲ್ಲ. ಕೆಲವೊಬ್ರಿಗೆ ಇದು ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗದೆ ಇರ್ಬೋದು.
ಸೊ ಅಂಥ ಸಿಚುಯೇಷನ್ ಈಗ ಪ್ರೆಸೆಂಟ್ ನನ್ನ ಲೈಫಲ್ಲಿದೆ.
ಬಟ್ ಈ ಈ ಈ ಜನ್ರೇಷನಲ್ಲಿ ಹೆಣ್ಮಕ್ಳು ನಾನು ನೋಡಿರೋ ಮಟ್ಟಿಗೆ ಪಾರ್ಲರ್ಗೆ ಹೋಗ್ದಲೇ ಯಾರೂ ಇರಲ್ಲ.
ಕೆಲವೊಬ್ಬರು ಎಣ್ಣೆ ಕೇಳ್ತಾರೆ, ಯಾವ ರೀತಿ ಮಾಡೋದು ಅಂತ ಕೇಳ್ತಾರೆ. ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ, ಎಷ್ಟು ವರ್ಷದಿಂದ ಹಚ್ಚಬೇಕು ಮತ್ತು ಯಾವ ರೀತಿ ಯೂಸ್ ಮಾಡಬೇಕು, ಅದನ್ನು ಎಷ್ಟು ದಿನ ಅಂದರೆ ಎಷ್ಟು ದಿನದ ತನಕ ಸ್ಟೋರೇಜ್ ಮಾಡಬೇಕು, ಪ್ರತಿಯೊಂದನ್ನು ನಾನು ಅವ್ರಿಗೆ ವಿವರಿಸಿ ಹೇಳಿರ್ತೀನಿ.
ಒಂದು ಐಬ್ರೋ ಮಾಡ್ಸೋಕ್ಕಾಯ್ತು ಪಾರ್ಲರ್ಗೆ ಹೋಗ್ತಾರೆ. ಬಟ್ ನಾವು ಹೆಂಗೆ ಬೆಳ್ದು ಬಂದಿರೋ ರೀತೀಲಿ ಅಂದರೆ ನಮ್ಮ ಮನೇಲಿ ನಮ್ಮಪ್ಪ ನಮ್ಮಮ್ಮ ಹೇಳಿರೋದೇನು, ದೇವರು ಕೊಟ್ಟಿರುವಂತಹ ರೂಪನ ನಾವು ಕೆಡಿಸ್ಕೊಳ್ಳೋದಕ್ಕೆ ಆಗಲ್ಲ, ಇಷ್ಟೇ ನಮ್ಮ ಮೈಂಡ್ಸೆಟ್ಟು.
ಈಗ ನಮ್ಮೂರ್ಗೆ ಹೋದಾಗ ನಾನು ಹಿರಿಯರಿಗೆ ಕೇಳಿದಾಗ ನಾನು ಪ್ರತಿಯೊಂದನ್ನು ಪಿನ್ ಟು ಪಿನ್ ಪ್ರತಿಯೊಂದು ವಿವರಿಸಿ ಹೇಳಿರ್ತೀನಿ.
ಇವಾಗ ನಾವು ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡೋದಕ್ಕೂ, ಇವಾಗ ಏನೋ ದುಡ್ಡೈತೆ, ಕೈಯಲ್ಲಿ ದುಡ್ಡಾಡ್ತವೆ, ಯೂಸ್ ಮಾಡಿಬಿಡ್ತೀವಿ.
ಈ ಥರದ್ದು ಇಷ್ಟಿಷ್ಟೇ ಕ್ವಾಂಟಿಟೀಲಿ ಹಾಕಬೇಕು, ಅರ್ಧ ಲೀಟ್ರಿಗೆ ಇಷ್ಟೇ ಹಾಕಬೇಕು, 1 ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಇಷ್ಟೇ ಹಾಕಬೇಕು, ಇದನ್ನು ಮಾಡಿ ಇಟ್ಕೊಳ್ಬೇಕು, ಇಷ್ಟು ದಿನ ಇಟ್ಕೊಳ್ಬೋದು, ಮಾಮೂಲಿ ಹಿಂಗೆ ಯೂಸ್, ಪ್ರತಿಯೊಂದು ಹೇಳಿರ್ತೀನಿ.
ಕೆಲವೊಂದು ಟೈಮಲ್ಲಿ ದುಡ್ಡಿರಲ್ಲ ಅಥವಾ ಏನಾದ್ರು ಕಷ್ಟ ಬಂದಾಗ ಆ ಪ್ರಾಡಕ್ಟ್ನ ತಗೊಳಕ್ ನಮ್ಗೆ ಆಗ್ತಾ ಇರಲ್ಲ.
ಬಟ್ ಅಷ್ಟೆಲ್ಲ ಕೇಳಿದ್ರು ಹ್ಞೂ ಅಂದಿರ್ತಾರೆ.
ಸೊ ಆವಾಗ ಆ ಪ್ರಾಡಕ್ಟನ್ನು ನಾವು ಯೂಸ್ ಮಾಡೋದು ಬಿಟ್ಬಿಟ್ರೆ ನಮ್ಮ ಫೇಸ್ ಎಲ್ಲ ಹಾಳಾಗೋಗುತ್ತೆ ಅನ್ನೋದೊಂದು ಮೈಂಡಲ್ಲಿ ನಾವು ಅದನ್ನು ನಾನು
ಆಮೇಲೆ ಅವ್ರಿಗೆ ಅವ್ರು ಕೇಳೋ ಪ್ರಶ್ನೆ, ಏ ಅಷ್ಟೆಲ್ಲ ನಾವು ಮಾಡೋಕ್ಕಾಗಲ್ಲ, ತಲೆ ಕೆಡಿಸ್ಕೊಂಡು ನೀನು ಮಾಡಿಕೊಡು ಹಿಂಗಂದಾಗ ನನಗೆಲ್ಲೋ ಒಂದು ಕಡೆ ಹೇಳಿ.
ಬೇರೆಯವ್ರದ್ದು ಹೆಂಗೆ ಗೊತ್ತಿಲ್ಲ, ಬಟ್ ನಾನು ಅದನ್ನು ತುಂಬ್ಕೊಂಡಿದ್ದೀನಿ.
ಹೇಳಲೇಬಾರ್ದಿತ್ತೇನೋ, ನಾನು ಹೇಳಿ ತಪ್ಪು ಮಾಡಿದ್ನೇನೋ. ಸುಮ್ಮನೆ ಮುಂಚೆ ಹೇಳ್ತಿದ್ನಲ್ವ, ಇಲ್ಲ ನಾನೇನು ಯೂಸೇ ಮಾಡಿಲ್ಲ, ನಾನೇನು ಹಚ್ಚೋದೇ ಇಲ್ಲ, ಹಿಂಗೆ ಇರೋದು ನನ್ನ ಕೂದಲು ಅಂತ ಅವ್ರ ಹತ್ರ ಸುಳ್ಳು ಹೇಳ್ತಿದ್ನಲ್ಲ, ಅದೇ ರೀತಿ ಹೇಳ್ಬೇಕೇನೋ ಅನ್ನೋದು ಅನಿಸುತ್ತೆ.
ಏನಂತ, ಏನಾದರೂ ಪಾರ್ಲರ್ಗೆ ಹೋಗಿ ಫೇಸ್ ವಾಶ್ ಮಾಡಿಸೋದಾಗಲಿ ಅಥವಾ ಒಂದು ಮೇಕಪ್ಪನ್ನು ನಾವು ಚೆನ್ನಾಗಿ ಕಾಣಿಸ್ತೀವಿ ಅಂತಂದೇಳಿ ಒಂದು ಮೇಕಪ್ ಮಾಡಿಸ್ಕೊಂಡ್ರೆ, ಸೊ ನೆಕ್ಸ್ಟು ಅವ್ರು ಹೇಳಿರೋ ರೀತಿ ನಾವು ಅದೇನೋ ಹೇಳ್ತಾರಲ್ಲ, ಮಾಯ್ಶ್ಚರೈಸಿಂಗು, ಸನ್ ಕ್ರೀಮು, ಏನೇನೋ ಹೇಳಕ್ಕೆ ಬರಲ್ಲ ಅವೆಲ್ಲ.
ಅವಾಗ ಅವರಷ್ಟೆಲ್ಲ ಕೇಳಿಸ್ಕೊಂಡು ನನ್ನ ಪೇಷನ್ಸನ್ನು ಪರೀಕ್ಷೆ ಮಾಡಿದಾದಮೇಲೆ ಅವ್ರು ನೀನೇ ಮಾಡ್ಕೊ ಅಂದ ತಕ್ಷಣವೇ ನನಗೆ ಆ ರೀತಿ ಮನ್ಸಿಗೆ ಬಂದುಬಿಡುತ್ತೆ.
ಅದನ್ನೆಲ್ಲ ನಾವು ಯೂಸ್ ದುಡ್ಡಿದ್ದಾಗ ಯೂಸ್ ಮಾಡ್ತೀವಿ, ದುಡ್ಡಿಲ್ದಾಗ ಯೂಸ್ ಮಾಡೋದು ಬಿಟ್ಬಿಟ್ರೆ ಎಲ್ಲ ಫೇಸೆಲ್ಲ ಕೆಟ್ಟೋಗುತ್ತೇನೋ, ಹಾಳಾಗೋಗುತ್ತೇನೋ.
ಹೇಳಲೇಬಾರ್ದಿತ್ತಲ್ವ ನಾನು, ನನ್ನ ನಾನು ಸುಮ್ಮನೆ ಇದ್ದಿದ್ದರೆ ಬೆಟರಾಗಿ ಹೋಗ್ಬಿಡೋದು, ಅವ್ರು ಏನಾದ್ರು ಮಾಡಿಕೊಳ್ಳಿ ಅನ್ನೋ ಒಂದು ಮನಸ್ಥಿತಿಯಾಗಿದೆ.
ಅದಕ್ಕಿಂತವ ನ್ಯಾಚುರಲ್ ಬ್ಯೂಟಿ ಅಂತ ಏನು ಹೇಳ್ತಾರೆ.
ಇತ್ತೀಚೆಗೆ ಎಷ್ಟು ಟಾರ್ಚರ್ ಅಂತಂದೇ ಹೇಳ್ಬೋದು ಬಿಡಿ.
ಸೊ ಇದೇ ರೀತಿ ನಾವು ದೇವರು ಕೊಟ್ಟಿರೋಂತಹ ನಮ್ಮ ನ್ಯಾಚುರಲ್ ಬ್ಯೂಟಿನ ನಾವು ಕಾಪಾಡ್ಕೊಂಡು ಬಂದರೆ ಯಾವ ರೀತಿ ಇರುತ್ತೆ, ಏನು ಯೂಸ್ ಮಾಡ್ದಲ್ಲಿ.
ನಮ್ಮೂರವ್ರು ವೀಡಿಯೋ ನೋಡಿದರೂ ಸಹಿತ ಪರವಾಗಿಲ್ಲ, ಟಾರ್ಚರ್ ಅಂತಂದು ಹೇಳ್ಬೋದು. ಹೆಂಗೆ ಗೊತ್ತಾ, ನಾನೇನೋ ಕೆಲ್ಸದ ಮೇಲೆ ನಮ್ಮೂರ್ಗೆ ಹೋಗಿರ್ತೀನಿ, ಬಟ್ ಅವ್ರು ನನ್ನ ಕೇಳದೆ ಎಣ್ಣೆ ಮಾಡ್ದೆ ಸೊಪ್ಪು ತಂದ, ಎಣ್ಣೆ ಮಾಡ್ದೆ ಸೊಪ್ಪು ತಂದ, ಎಲ್ಲಿಂದ ಎಲ್ಲಿ ತನಕ ಕೇಳೋದು.
ವಯಸ್ಸಾಗೋದು ಮಾಮೂಲಿ ಅದೇ ಆಗುತ್ತೆ, ನಾವೇನು ವಯಸ್ಸು ಬಚ್ಚಿಡೋಕ್ಕಾಗಲ್ಲ, ಸತ್ತಾಗೇನು ಗೊತ್ತಾಗಲ್ವ, ಇರೋದೊಂದಿನ ಸಾಯೋದೊಂದಿನ. ಅದಕ್ಕೆ ಯಾಕೆ ನಾವು ಮೇಕಪ್ ಎಲ್ಲ ಮಾಡಿಸ್ಕೊಂಡು ನಾನು ಹಂಗೆ ಕಾಣ್ಬೇಕು, ಹಿಂಗೆ ಕಾಣ್ಬೇಕು, ಹೆಂಗೆ ಕಾಣ್ಬೇಕು, ಅವೆಲ್ಲ ಬೇಡ.
ಇದ್ದರೆ ಏನೋ ಕೊಡೋಣ, ಇಲ್ಲ ಅಂತಲ್ಲ. ಅಥವಾ ನಾನು ಊರಿಗೆ ಹೋಗ್ಬೇಕಾದ್ರೆ ನಾನೇನೇನೋ ಬೇರೆ ಕೆಲಸದ ಮೇಲೆ, ಬೇರೆ ಟೆನ್ಷನ್ಗಳ ಮೇಲೆ, ಏನೋ ಅರ್ಜೆಂಟ್ ಕೆಲಸದ ಮೇಲೆ ಹಿಂಗೆ ಹೋಗಿ ಹಿಂಗೆ ಬರೋ ಥರ ಹೋಗಿರ್ತೀನಿ.
ವಯಸ್ಸಾಗ್ತೈತೆ, ಹಂಗೆ ಇರೋಣ, ಮದುವೆ ಆಗಿದೆ, 2 ಮಕ್ಕಳಾಗವೆ, ಇನ್ನು ಏನು ಬೇಕು ಲೈಫಲ್ಲಿ, ದುಡ್ಕೊಂಡು ತಿಂತಾಯಿದ್ದೀವಿ, ಇರೋ ತನಕ ಇರೋಣ, ದುಡ್ಕೊಂಡು ತಿನ್ನೋಣ, ಒಂದಿನ ಸಾಯೋಣ.
ಅವ್ರು ಅಲ್ಲೆಲ್ಲಾದ್ರು ಎದುರಿಸಿ ಸೊಪ್ಪು ತಂದ, ಎಣ್ಣೆ ಮಾಡ್ದ, ಯಾವತ್ತು ತರ್ತೀಯ, ಯಾವಾಗ ಕೊಡ್ತೀಯ ಅಂತಂದೇಳಿ ಪದೇ ಪದೇ ಪ್ರತಿ ಸಲ ಅದನ್ನೇ ಕೇಳಿ ಕೇಳಿ ನನ್ನ ಕೇಳಿ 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 ನನಗೆ ಹೆಂಗೆ ಆಗ್ಬಿಟ್ಟೈತೆ ಅಂದರೆ ಊರಿಗೆ ಹೋಗ್ಬಾರ್ದು ಅನ್ನೋವಷ್ಟು ಒಂಥರ ಬೇಜಾರು ಮಾಡ್ತಾರೆ.
ಅದಕ್ಕೆ ಇಲ್ಲ ನಾನು ಚೆನ್ನಾಗಿ ಕಾಣಬೇಕು, ಹಂಗೆ ಕಾಣ್ಬೇಕು, ಹಿಂಗೆ ಕಾಣ್ಬೇಕು ಅಂತಂದೇಳಿ ಮೇಕಪ್ ಮಾಡ್ಸೋದಕ್ಕೆ. ಮತ್ತು ಹಳ್ಳಿ ಹುಡುಗಿಯರ ಜಡೆ ಹಾವಿನ ಹೆಡೆ, ಸಿಟಿ ಹುಡುಗಿಯರ ಜಡೆ ನಾಯಿ ಬಾಲಕ್ಕಿಂತ ಕಡೆ ಅನ್ನೋದು ಒಂದು ಗಾದೆ.
ಹೋದ್ರೂ ಯಾರನ್ನೂ ಮಾತಾಡಿಸ್ಲೇಬಾರ್ದು ಅನ್ನೋವಷ್ಟು ಬೇಜಾರು ಮಾಡ್ತಾರೆ.
ಅದನ್ನು ನಾನು ಹೇಳ್ತಿಲ್ಲ, ಆ ಥರ ಗಾದೆ ಇದೆ.
ಸೊ ನಾನು ಪಿನ್ ಟು ಪಿನ್ ಹೇಳಿದ್ದೀನಿ, ಏನೇನು ಹಾಕಬೇಕು, ಹೆಂಗೆ ಮಾಡ್ಕೊಳ್ಳೋದು ಅನ್ನೋದೆಲ್ಲನೂ ಹೇಳಿದ್ದೀನಿ.
ಮತ್ತು ಹಳ್ಳೀಲಿ ಆಲ್ಮೋಸ್ಟ್ ಆಲು ಹೆಣ್ಮಕ್ಳಿಗೆ ಕೂದಲಿರುತ್ತೆ. ಬಟ್ ಇತ್ತೀಚೆಗೆ ಕಾಲೇಜಿಗೆ ಹೋಗೋರು ಅವರು ಎಲ್ಲರೂ ಸ್ವಲ್ಪ ಕೂದಲನ್ನು ಕಟ್ ಮಾಡಿಸ್ಕೊತಾರೆ ಅವ್ರಿಗೆ ಬೇಕಾದ ಡಿಸೈನಲ್ಲಿ.
ಆದರೂ ಜನ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರಿಗೆ ಆಸೆ ಇದೆ, ನನ್ನ ಕೂದಲು ಉದ್ದ ಬೆಳಿಬೇಕು, ಚೆನ್ನಾಗಿರ್ಬೇಕು, ಅವಳಂಗೆ ಇರಬೇಕು, ಫುಲ್ಲು ಶೈನಿಂಗಾಗಿರಬೇಕು, ಸಾಫ್ಟಾಗಿ ಮತ್ತು ಸ್ಟ್ರೈಟಾಗಿ, ಕರ್ಲಿ ಹೇರ್ ಬೇಡ, ಸ್ಟ್ರೈಟಾಗಿರಬೇಕು.
ಬಟ್ ನಾನು ಮಾತ್ರ ಯಾವುದೇ ಕಟ್ ಮಾಡಿಸ್ಕೊಳ್ತೀನಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ತುದಿಗೆ ಸ್ವಲ್ಪ ಸಮವಾಗಿ ಕಟ್ ಮಾಡಿಸ್ಕೊಳ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನೇನು ಎಂದು ಸ್ಟೆಪ್ ಕಟ್ಟಿಂಗ್ ಅಂತ ಏನೋ ನಾನು ಪಾರ್ಲರ್ಗೆ ಹೋಗಿಲ್ಲ, ಮಾಡಿಸೇ ಇಲ್ಲ.
ಎಲ್ಲ ಏನಿವಾಗ ಕೂದಲಿಂದ ಏನೇನು ತೊಂದರೆ ಐತೆ ಅದೇನೂ ಇರಬಾರ್ದು, ಅಷ್ಟು ಚೆನ್ನಾಗಿರಬೇಕು, ನಾಲ್ಕು ಜನ ನನ್ನ ಕೂದಲು ನಿಂತ್ಕೊಂಡು ನೋಡಬೇಕು ಅನ್ನೋದೆಲ್ಲ ಆಸೆ ಇದೆ.
ಇದೊಂದು ನಂದು ಕೆಟ್ಟ ಗುಣ. ಒಬ್ಬ ಹೆಣ್ಣಾಗಿ ಪಾರ್ಲರ್ಗೆ ಹೋಗ್ದೇ ಏನು ಮೇಕಪ್ ಮಾಡಿಸ್ಕೊಳ್ದೇನೆ, ಹೇರ್ ಕಟ್ ಮಾಡಿಸ್ಕೊಂಡ್ದೇ ಒಂದು ಸತಿನೂ ಪಾರ್ಲರ್ಗೆ ಹೋಗಿ ದುಡ್ಡು ಅಂತ ಹಿಡ್ದಲೇ ಇರೋಳು ಅಂದರೆ ನಾನೊಬ್ಬಳೇ ಅನಿಸುತ್ತೆ.
ಬಟ್ ಕಷ್ಟಪಡೋಕ್ಕೆ ಯಾರೂ ಬಯಸ್ತಿಲ್ಲ. ಎಲ್ರಿಗೂ ಈಸಿಯಾಗಿ ಸುಖವಾಗಿಯೇ ಎಲ್ಲ ಆಗ್ಬಿಡ್ಬೇಕಂತಾರೆ. ಇವತ್ತಿನ ದಿನ ಕಷ್ಟಪಟ್ರೇ ಸುಖ ಉಂಟು.
ಐಬ್ರೋ ಮಾಡ್ಸೋಕ್ಕಾದ್ರೂ ಹೋಗೇ ಹೋಗ್ತಾರೆ.
ಪ್ರತಿಯೊಂದು ವಿಚಾರದಾಗೂ ಕಷ್ಟಪಟ್ರೇ ನಮಗೆ ಒಂದು ಪ್ರತಿಫಲ ಅನ್ನೋದು ಸಿಗೋದು.
ಬಟ್ ನಾನು ಈಗಿನ ಜನ್ರೇಷನ್ನಳಾಗಿದ್ದರೂ ಸಹಿತ ನನಗದೇನೋ ಗೊತ್ತಿಲ್ಲ, ಅದೆಲ್ಲ ಇಷ್ಟ ಆಗಲ್ಲ ಐಬ್ರೋ ಮಾಡಿಸ್ಬೇಕು ಅದೆಲ್ಲ ಅಂತ.
ಸುಖವಾಗಿ ಯಾವುದೋ ಬಂದ್ಬಿಡುತ್ತೆ ಅಥವಾ ಎಲ್ಲದೋ ಬಂದ್ಬಿಡುತ್ತೆ, ಅದನ್ನು ನಾವು ಅನುಭವ್ಸೋಣ ಅನ್ನೋದು ಸುಳ್ಳು.
ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, 5 ನಿಮಿಷ ಮಾತಾಡೋಗ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ, ನಿಮಗೂ ಬೇಜಾರಾಗಿರುತ್ತೆ.
ಅದು ಯಾವ ರೀತಿಯೂ ಅದು ಅದೇನೋ ಅಂತಾರಲ್ಲ, ರಾತ್ರೋರಾತ್ರಿ ಬಂದಿರೋ ಸಕ್ಸಸ್ಸು ತುಂಬ ದಿನ ಉಳಿಯಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ನಾವು ಕಷ್ಟಪಡಬೇಕು ಮತ್ತು ತಾಳ್ಮೆ ಅನ್ನೋದಿರಬೇಕು.
ಸೊ ನಾನಿವಾಗ ಹೇರ್ಗೆ ಏನು ಅಪ್ಲೈ ಮಾಡ್ತೀನಿ, ಇಷ್ಟೊಂದು ಸಾಫ್ಟಾಗಿ ಸಿಲ್ಕಿಯಾಗಿದೆಯಲ್ವಾ, ಏನು ಅಪ್ಲೈ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಮೇನು ನನ್ನ ಪ್ರಕಾರ ಒಂದು ಆಯುರ್ವೇದಿಕ್ಕಿಂದ ಏನೋ ನಾವು ಮನೇಲೇ ಅದನ್ನು ಮಾಡಿ ಟ್ರೈ ಮಾಡ್ತಿದ್ದೀವಿ ಅಂದಮೇಲೆ ಅರ್ಜೆಂಟಿಗೆ ಇವಾಗ ಒಂದು ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗೋ ರೀತಿ ಕೆಮಿಕಲ್ ಹಾಕಿ ಮಾಡಿರ್ತಾರಲ್ಲ, ಅದು ಸಡನ್ನಾಗಿ ನನಗೆ ರಿಸಲ್ಟ್ ಕೊಡಬೇಕನ್ನೋದು ನಮ್ಮದು ತಪ್ಪು.
ಮತ್ತು ನನ್ನ ಹೇರು ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಕ್ಲಿಪ್ ಹಾಕಿದ್ರು ಸಹಿತ ಇರಲ್ಲ, ಹೇರ್ ಪಿನ್ ಹಾಕಿದ್ರು ಸಹಿತ ಇರಲ್ಲ, ಹಂಗೆ ಜಾರ್ಕೊಂಡು ಹೋಗುತ್ತೆ. ಸೊ ಅಷ್ಟು ಸಿಲ್ಕಿಯಾಗಿದೆ. ಅದಕ್ಕೇನು ನಾನು ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಆ ಥರ ಇರ್ಬಾರ್ದು, ತಾಳ್ಮೆ ಅನ್ನೋದಿರಬೇಕು. ನೋಡಿ, ನಾನು ಒಂದು ಎಣ್ಣೆ ಮಾಡಿಟ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆನ 11 ಗಿಡ ಮೂಲಿಕೆ ಹಾಕಿ. ಅದಕ್ಕೆ ಆಲಿವ್ ಆಯಿಲು ಮತ್ತು ಆಲ್ಮಂಡ್ ಆಯಿಲು ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ನಾಲ್ಕು ಹನಿ, ಇವಾಗ ನನ್ನ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ನಾಲ್ಕು ನಾಲ್ಕು ಹನಿ ನೋಡಿ ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ನಾಲ್ಕು ಹನಿ, ಒಂದು 4 ಹನಿ ಆಲ್ಮಂಡ್ ಆಯಿಲು, ಒಂದು 4 ಹನಿ ಆಲಿವ್ ಆಯಿಲ್, ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ಈ ಎಣ್ಣೆನ ಏನಿಲ್ಲ ಅಂದರೂ ಒಂದು 11 ಗಿಡಮೂಲಿಕೆ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮುಂಚೆನೂ ವೀಡಿಯೋದಲ್ಲಿ ಹೇಳಿದ್ದೆ ಏನೇನು ಹಾಕಿದ್ದೀನಿ ಅಂತ, ಬಟ್ ಯಾವುದು ಪ್ರೆಸೆಂಟು ತೋರಿಸಿರಲಿಲ್ಲ. ಸೊ ತುಂಬ ಜನ ಕೇಳಿದ್ರಿ ಯಾವುದು ಏನು ಹಾಕೋದಕ್ಕ ಅಂತ. ಸೊ ಇವಾಗ ನಂದು ಎಣ್ಣೆ ಆಲ್ರೆಡಿ ಖಾಲಿ ಆಗಂಗೈತೆ, ಇನ್ನೊಂದು 2 ಸತಿ 3 ಸತಿ ಖಾಲಿ ಆಗುತ್ತೆ. ಸೊ ನಾನು ನೆಕ್ಸ್ಟು ಎಣ್ಣೆ ಮಾಡಿಕೊಂಡಾಗ ತಪ್ಪದೇ ನಿಮಗೆ ನಾನು ವೀಡಿಯೋ ಮಾಡಿ ಏನು ಹಾಕ್ತೀನಿ ಏನು ಬಿಡ್ತೀನಿ, ಇದನ್ನು ಏನಕ್ಕೆ ಹಾಕ್ತಿದ್ದೀನಿ, ಅದರಿಂದ ಏನು ನಮ್ಗೆ ಒಳ್ಳೇದಿದೆ ಅನ್ನೋ ಎಲ್ಲ ರೀಸನ್ನು ತಿಳಿಸ್ತೀನಿ. ಸೊ ನೋಡಿ, ನಮ್ಮ ಕೂದಲು ಎಷ್ಟಿದೆ, ಮುಂಚೆ ಇಷ್ಟೊಂದೇನಿರಲಿಲ್ಲ, ಒಂದು ಮೀಡಿಯಮ್ ಸ್ವಲ್ಪ ಇತ್ತು, ಅಂದರೆ ಬೇರೆಯವ್ರು ಆಡ್ಕೊಳ್ಳೋ ಮಟ್ಟಕ್ಕೆ ಏನಿರಲಿಲ್ಲ, ಇಷ್ಟಿತ್ತು. ಸೊ ತುಂಬ ಚೆನ್ನಾಗಾಗಿದೆ, ತುಂಬ ಬೇಗ ಗ್ರೋತ್ ಆಗುತ್ತೆ, ಬೇಗ ಬೆಳೆಯುತ್ತೆ ಕೂದಲು, ಮತ್ತು ಡ್ಯಾಂಡ್ರಫ್ ಇರೋಲ್ಲ, ಮತ್ತು ಸಾಫ್ಟ್ ಆಗುತ್ತೆ, ಮತ್ತು ಸ್ಟ್ರೈಟ್ ಆಗುತ್ತೆ, ಮತ್ತು ಕೂದಲು ಉದುರೋದು ನಿಲ್ಲುತ್ತೆ, ಮತ್ತು ಸೀಳು ಹೊಡಿತೇವೆ ಅಥವಾ ಚಿಗುರು ಹೊಡಿತೇವೆ ಅಂತಾರೆ ನಮ್ಮ ಹಳ್ಳಿ ಕಡೆ, ಆ ಥರ ಚಿಗುರು ಹೊಡಿಯೋದಾಗಲಿ ಕೂದಲಿಂದ ಏನೇ ಸಮಸ್ಯೆ ಇದ್ದರೂ ಎಲ್ಲದನ್ನು ಈ ಎಣ್ಣೆ ಹೋಗ್ಸುತ್ತೆ ಅಂತ ಹೇಳ್ಬೋದು. Almond oil, olive oil optional, ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಕಷ್ಟವಾದರೆ ಬಿಡ್ಬೋದು, ಹಾಕ್ಕೊಳ್ಳೇಬೇಕು ಅನ್ನೋ ರೀಸನ್ ಏನಿಲ್ಲ. ಸೊ ನಮ್ಮ ಮನೇಲಿ ನಾವು ಹಾಕ್ತೀವಿ, ಇದೇ ಹಾಕ್ತೀವಿ, ಹಂಗಾಗಿ ನಾನು ನಿಮಗೆ ತೋರಿಸಿದೆ ಅಷ್ಟೇ. ಸೊ ನೀವು ಇಲ್ಲ ನಾನು ತಂದು ಹಾಕ್ಕೊಳ್ತೀನಿ ಅನ್ನೋದಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಬೇಡ ಅಂದರೆ ಪರವಾಗಿಲ್ಲ. ಮೇಯ್ನ್ ಈ ಎಣ್ಣೆಗೆ ನಾನು ಮೇಯ್ನ್ ಹಾಕೋದು ಏನಪ್ಪ ಅಂದರೆ ಗರ್ಗದ ಸೊಪ್ಪು ಅಂತ ಕೇಳಿರ್ತೀರ, ಅಥವಾ ಭೃಂಗರಾಜ್, ಕೇಶರಾಜ್ ಅಂತ ಆ ಸೊಪ್ಪು ಮತ್ತು ಅದ್ರ ಜೊತೆ ಕೆಲವೊಂದು 11 ಗಿಡಮೂಲಿಕೆಗಳನ್ನು ಹಾಕಿ ನಾನು ಎಣ್ಣೆ ಮಾಡಿಟ್ಕೊಂಡು ಈ ರೀತಿ ಎಣ್ಣೆ ಹಚ್ಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ತೀನಿ ನನ್ನ ಕೂದಲಿಗೆ. ನನ್ನ ಕೂದಲಿಗೆ ಏನಿಲ್ಲ ಅಂದ್ರೂ ಒಂದು ಟೀ ಕುಡಿಯೋ ಲೋಟ ಇರುತ್ತಲ್ಲ ಚಿಕ್ಕದು, ಅದರಲ್ಲೊಂದು ಲೋಟ ಎಣ್ಣೆ ಬೇಕು. ಒಂದು ಸತಿ ಹಚ್ಚೋದಕ್ಕೆ ಒಂದು ಲೋಟ ಎಣ್ಣೆ ಬೇಕು. ನಾನು ಹಚ್ಕೊಂಡ್ರೆ ಅಷ್ಟು, ನಮ್ಮಮ್ಮ ಹಚ್ಚಿದರೆ ಇನ್ನೂ ಜಾಸ್ತಿ ಬೇಕು. ನಮ್ಮಮ್ಮ ಎಣ್ಣೆ ಹಚ್ಚಿಬಿಟ್ರೆ ಆ ಕಡೆ ಈ ಕಡೆ ಮುಖದ ಮೇಲೆಲ್ಲ ಎಳೀತಿರುತ್ತೆ, ಅಷ್ಟು ಎಣ್ಣೆ ಹಚ್ಚುತ್ತಾರೆ ಮುಂಚೆಯಿಂದನೂ ಅಷ್ಟೇ, ಇವಾಗಿಂದ ಅಂತಲ್ಲ. ಬಟ್ ನಾನು ಹಚ್ಚಿದ್ರೆ ಅಷ್ಟೊಂದೇನು ಹಚ್ಕೊಳ್ಳಲ್ಲ, ಒಂದು ಮೀಡಿಯಮ್ಗೆ ಹಚ್ಕೋತೀನಿ. ಸೊ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಬೇಕು. ಯಾವ ಹೆಣ್ಮಕ್ಳಿಗೆ ತಾನೇ ಕೂದಲು ಅಂದರೆ ಇಷ್ಟ ಇಲ್ಲ ಹೇಳಿ? ನಾನು ಅಂದರೆ ಶಾಂಪು ಇದೆ ಹಾಕ್ತೀನಿ ಅಂತ ಹೇಳಲ್ಲ ನಿಮಗೆ ಕಂಪಲ್ಸರಿ, ಯಾಕೆಂದರೆ ನಾನು ಇದ್ದೇ ಅಂತಂದೇಳಿ ಏನು ಫಿಕ್ಸ್ ಆಗಿಲ್ಲ. ಯಾವ್ದು ಸಿಗುತ್ತೋ ಅದೇ ಶಾಂಪು ಹಾಕ್ತೀನಿ, ಇಂಥದ್ದೇ ಇರಬೇಕು ನನಗೆ ಅನ್ನೋದೆಲ್ಲ ಮೈಂಡ್ ಸೆಟ್ ಇಲ್ಲ. ಮತ್ತು ನಿಮ್ಮ ಕೂದಲು ಉದುರಲ್ವಾ ಶಾಂಪು ಚೇಂಜ್ ಮಾಡಿರಿ ಅಂತ ಕೇಳ್ಬೋದು ನೀವು. ಬಟ್ ನನ್ನ ಕೂದಲು ಉದುರಲ್ಲ ಅಂತಲ್ಲ, ಉದುರುತ್ತೆ. ಎಷ್ಟು ಉದುರುತ್ತೋ ಅಷ್ಟೇ ಗ್ರೋತ್ ಆಗ್ತಾಯಿದೆ. ಕಾರಣ ಈ ಎಣ್ಣೆ. ನನ್ನ ಫುಲ್ಲು ಹೇರ್ ಸೀಕ್ರೆಟ್ ಏನಿದೆ, ಇಷ್ಟುದ್ದ ಇಷ್ಟೊಂದು ಚೆನ್ನಾಗಿ ಏನಿದೆ, ಇದಕ್ಕೆಲ್ಲ ಕಾರಣ ಈ ಎಣ್ಣೆನೇ ಕಾರಣ. ಸೊ ಈ ಎಣ್ಣೆದು ಫುಲ್ಲು ವೀಡಿಯೋನ ನಾನು ಇನ್ನು 2-3 ದಿನದೊಳಗಡೆ ಅಪ್ಲೋಡ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಇದೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಕೂದಲು ಬಗ್ಗೆ ಯಾರಿಗೆಲ್ಲ ಕನಸಿರುತ್ತೆ ಒಬ್ಬೊಬ್ಬರಿಗೆ, ಇವಾಗಂತೂ ಇತ್ತೀಚಿನ ದಿನಗಳಲ್ಲಿ ಪಾರ್ಲರ್ಗೆ ಹೋಗಿ ಕಟ್ ಮಾಡಿಸಿ ಏನು ಹೇರ್ ಹಿಡಿಸ್ತೀವಿ ಅಂತಾರಲ್ಲ, ಅಂದರೆ ಗಾಳಿ ಹಿಡಿಸ್ತೀವಿ ಅಂತಾರಲ್ಲ. ಸೊ ಬಿಸಿ ಗಾಳಿ, ಕರೆಂಟಿನ ಗಾಳಿ ಯಾವಾಗ ನಮ್ಮ ಕೂದಲಿಗೆ ಹಿಡಿತಾರೋ, ಸೊ ಆಗ ನಮ್ಮ ಕೂದಲು ಅದರಲ್ಲಿರೋ ಶಕ್ತಿನ ಕಳ್ಕೊಂಡು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಕಟ್ ಮಾಡಿಸಿ, ನಾನು ಬೇಡ ಅಂತ ಹೇಳಲ್ಲ, ಬಟ್ ಗಾಳಿ ಹಿಡ್ಸೋದನ್ನು ಕಡಿಮೆ ಮಾಡಿ ಅಂತೀನಿ. ಅದು ಕೆಲವೊಬ್ಬರಿಗೆ ಹೊಂದ್ಕೊಳುತ್ತೆ, ಕೆಲವೊಬ್ಬರಿಗೆ ಹೊಂದ್ಕೊಳಲ್ಲ. ಹಾಗಾಗಿ ಇವಾಗಿನ ಜನ್ರೇಷನ್ ಹುಡುಗಿಯರಲ್ಲಿ ಅರ್ಧಕ್ಕರ್ಧ ಜನ ಕೂದಲು
ವಯಸ್ಸು ಚಿಕ್ಕದು, ನೋಡೋಕೆ ಚೆಂದ ಇರ್ತಾರೆ, ಬಟ್ ಕೂದಲೇ ಇರಲ್ಲ. ಆ ಥರ ನಾನು ತುಂಬ ಜನ ನೋಡಿದ್ದೀನಿ, ಬಸ್ಗಳಲ್ಲಾಗಲಿ ಅಥವಾ ಕಾಲೇಜಿಗೆ ಹೋಗೋರಾಗಲಿ, ನಮ್ಮೂರರಲ್ಲಿ ಎಲ್ಲರ ಹತ್ರನೂ ತುಂಬ ಜನ ನೋಡಿದ್ದೀನಿ. ಎಷ್ಟು ಚೆನ್ನಾಗಿರ್ತಾರೆ ನೋಡೋಕೆ, ಎಷ್ಟು ಚೆಂದ ಇರ್ತಾರೆ. ಬಟ್ ಅವು ಚಂದಕ್ಕೆ ತಕ್ಕಂತೆ ಕೂದಲಿರ್ಬೇಕು. ಹೆಣ್ಮಕ್ಳಿಗೆ ಕೂದಲಿದ್ರೇ ಚೆಂದ. ಕೆಲವೊಬ್ರು ಹೇಳ್ಬೋದು ಆ ಪ್ಯಾಷನ್ ಈ ಪ್ಯಾಷನ್, ಹಂಗೆ ಕಟ್ ಮಾಡಿಸ್ಬೇಕು, ಹಿಂಗೆ ಸಾಧ್ಯನೇ ಇಲ್ಲ. ಹುಡುಗಿಯರ ಜಡೆ, ಹಿಂದಿನ ಕಾಲದ ಹುಡುಗಿಯರ ಜಡೆ ಹಾವಿನ ಎಡೆ ಅಂತ ಒಂದು ಕೆಲವೊಂದು ಗಾದೆ ಇದೆ. ಎಷ್ಟು ಚೆಂದ ಕೂದಲಿದ್ರೆ ಅಂದರೆ ಅದನ್ನು ಹೇಳೋದಕ್ಕಾಗಲ್ಲ. ಸೊ ಇದು ಫುಲ್ಲು ಹೇರ್ ಕೇರ್ ರೊಟೀನ್ ಆಗಿರೋದ್ರಿಂದ ಅದನ್ನೇ ಹೇಳಬೇಕು ಅನ್ನಿಸ್ತು. ಸೊ ಇಷ್ಟು ವೀಡಿಯೋನ ಫುಲ್ಲು ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ವಿಡಿಯೋ ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ. ಈ ಎಣ್ಣೆ ಬಗ್ಗೆ ನಿಮಗೆ ಡೀಟೇಲ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನೇ ಈ ಎಣ್ಣೆ ಮಾಡುವಾಗ ತಪ್ಪದೇ ವೀಡಿಯೋ ಮಾಡಿಕೊಂಡು ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ತೀನಿ, ಏನೆಲ್ಲ ಹಾಕ್ತೀನಿ ಅನ್ನೋದನ್ನು ನಾನು ತಿಳಿಸಿ ನಿಮ್ಮ ಕೂದಲು ಚೆನ್ನಾಗಾಗಲಿ. ಸೊ ಅದನ್ನು ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಅದು ಆದಮೇಲೆ ನಾನು ಎಣ್ಣೆಲ್ಲ ಹಚ್ಕೊಂಡು ಕೈಯಲ್ಲಿ ಸ್ವಲ್ಪ ಉಳ್ಕೊಂಡಿರುತ್ತಲ್ಲ, ಅದನ್ನು ಸ್ವಲ್ಪ ಕೈಗೆ ಮುಖಕ್ಕೆ ಸವರ್ಕೊತೀನಿ. ಸೊ ಅದು ಹಿಂದ್ಲಿಂದ ಬಂದೈತೆ, ಇವಾಗಿಂತಲ್ಲ, ಹಿಂದ್ಲಿಂದ ಬಂದಿದೆ. ಸೊ ಹಂಗಾಗಿ ನಾನು ಅದನ್ನೇ ಕಂಟಿನ್ಯೂ ಮಾಡ್ತೀನಿ, ಬೇಜಾರೇನು ಆಗಬೇಡಿ. ಸೊ ಈ ಬ್ಲಾಗ್ನ ಇಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹೇರ್ ಕೇರ್ ರೊಟೀನ್ ಬಗ್ಗೆ ನಿಜವಾಗ್ಲೂ ಹೇಳ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ.